ಕೋಟಿ ಕೋಟಿ ನಮನಗಳನ್ನು ಈ ಸಮಯದಲ್ಲಿ ನಾನು ಅರ್ಪಿಸ್ತಾ ಇದ್ದೇನೆ ಬಂಧುಗಳೇ. ನೋಡಿ, ಕಾರ್ಯಕ್ರಮ ಐವತ್ತೊಂದು ಜೋಡಿ ಉಚಿತ ಸಾಮೂಹಿಕ ಮದುವೆ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ಕೇವಲ ಹದಿನೈದು ದಿನಗಳಲ್ಲಿ ಮಾತ್ರ, ಕೇವಲ ಹದಿನೈದು ದಿನಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಇವತ್ತು ನವದಂಪತಿಗಳಿಗೆ ಅವರ ಜೀವನವನ್ನು ಸುಖಮಯವಾಗಿ ಸಾಗಿಸಲಿಕ್ಕೆ ನಾವೊಂದು ಅವಕಾಶ ಮಾಡಿಕೊಟ್ಟಿದ್ದು ನಾವಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನ್ನೋದನ್ನು ನಾವು ಮರಿಬಾರ್ದು. ಯಾಕೆ ಇದಕ್ಕೆಲ್ಲ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದ, ಅವರ ಮಾರ್ಗದರ್ಶನ, ಅವರ ಸಿದ್ಧಾಂತಗಳ ಅಡಿಯಲ್ಲಿ ನಾವಿವತ್ತು ದಲಿತ ಸಂಘಟನಾ ಸಮಿತಿ ಭೀಮ ಘರ್ಜನೆ ಸಂಘಟನೆಯನ್ನು ನಾವು ಮಾಡ್ತಾ ಇದ್ದೇವೆ ಬಂಧುಗಳೇ. ಇವತ್ತು ಸಂಘಟನೆಯನ್ನು ಹುಟ್ಟು ಹಾಕಿ ಕೇವಲ ಒಂದು ವರ್ಷದಲ್ಲಿ ಸಂಘಟನೆಯನ್ನು ಹುಟ್ಟು ಹಾಕಿ ಈ ಮೇ ತಿಂಗಳಿಗೆ ಒಂದು ವರ್ಷ ಆಯಿತು. ಈ ಒಂದು ವರ್ಷದಲ್ಲಿ ಸಂಘಟನೆ ನಡೆಸಿಕೊಂಡು ಬರ್ತಕ್ಕಂಥ ಸಂದರ್ಭದಲ್ಲಿ ನನಗೆ ಹಗಲಿರುಳು ಹೆಗಲಿಗೆ ಹೆಗಲಾಗಿ ನನ್ನ ಬೆನ್ನು ತಟ್ಟಿ ಈ ಕಾರ್ಯಕ್ರಮವನ್ನು ಮಾಡೋದಕ್ಕಾಗಲಿ, ಈ ಸಂಘಟನೆಯನ್ನು ಮಾಡೋದಕ್ಕಾಗಲಿ ನನಗೆ ಆಸರೆಯಾಗಿ ನಿಂತಿರ್ತಕ್ಕಂಥ ನನ್ನ ಸಹೋದರರಾಗಿರ್ತಕ್ಕಂಥ ಮಂಜುನಾಥ್ ದೊಡಮನಿಯವರಾಗಿರ್ಬೋದು, ಸುರೇಶ್ ಮಾದರವರಾಗಿರ್ಬೋದು, ಅದೇ ರೀತಿ ಮಾರ್ಕಂಡಪ್ಪ ಹಾದಿಮನಿಯವರಾಗಿರ್ಬೋದು, ಜೊತೆಗೆ ಬಸವರಾಜ್ ದೊಡಮನಿಯವರಾಗಿರ್ಬೋದು ಮತ್ತು ಅನೇಕ ನನ್ನ ರಾಜ್ಯ ಸಮಿತಿಯ ಪದಾಧಿಕಾರಿಗಳು ಇವತ್ತು ನನಗೆ ಹಗಲಿರುಳು ನನ್ನ ಬೆನ್ನು ಚಪ್ಪರಿಸಿ ನನಗೆ ಸಂಘಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ನನ್ನ ಸಂಘಟನೆಯ ಪದಾಧಿಕಾರಿಗಳಿಗೆ ತುಂಬ ಹೃದಯದ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ ಬಂಧುಗಳೇ. ಇವತ್ತು ಕಾರ್ಯಕ್ರಮ ಮಾಡೋದು ಅಷ್ಟು ಸುಲಭ ಅಲ್ಲ, ಸಂಘಟನೆ ಕಟ್ಟೋದು ಕೂಡ ಅಷ್ಟು ಸುಲಭ ಅಲ್ಲ. ಸಂಘಟನೆ ಅಂತಂದರೆ ಒಂದು ಮುಳ್ಳಿನ ಹಾಸಿಗೆ ಇದ್ದಂತೆ. ಆ ಮುಳ್ಳಿನ ಹಾಸಿಗೆ ಮೇಲೆ ಯಾವ ರೀತಿ ನಾವು ನಡೆದ್ರೆ ಅದು ನಮಗೆ ಚುಚ್ಚುತ್ತೆ ಅನ್ನುವಂಥ ಎಲ್ಲ ಒಂದು ಪರಿಜ್ಞಾನವನ್ನು ನಾವು ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು, ಈ ಸಂಘಟನೆಯನ್ನು ನಡೆಸಬೇಕಾಗಿದೆ ಬಂಧುಗಳೇ. ಇವತ್ತು ಒಂದು ಸಂಘಟನೆಯನ್ನು ಮಾಡಬೇಕಾದ್ರೆ ಕಾಣದ ಕೈಗಳಾಗಿ ನಮಗೆ ಈ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಹಗಲಿರುಳು ತಮ್ಮ ಸಹಾಯಧನವನ್ನು ಮಾಡಿ, ತನು ಮನ ಧನದಿಂದ ನಮಗೆ ಸಹಾಯ ಮಾಡಿ ಈ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಸಹಾಯ ಮಾಡಿಕೊಟ್ಟಿರ್ತಕ್ಕಂಥ ಅವರ ಪಾದಗಳಿಗೆ ನನ್ನ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ ಬಂಧುಗಳೇ. ನೋಡಿ, ಸಂಘಟನೆ ಇವತ್ತು ನಾವೆಲ್ಲ ನಡೆಸ್ತಾ ಇದ್ದೇವೆ ಅಂತಂದ್ರೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಸಮುದಾಯಕ್ಕೆ ಒಂದು ಕಿವಿ ಮಾತನ್ನ ಹೇಳ್ತಾ ಇದ್ದೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಏಕೈಕ ವ್ಯಕ್ತಿ, ತಾವೊಬ್ಬರೇ ಆಗಿ ಈ ದೇಶಕ್ಕೆ ಒಂದು ಮಾದರಿಯ ನಾಯಕರಾದರು. ಅವತ್ತಿನ ದಿವಸ ನಾವೆಲ್ಲಿದ್ವಿ, ನಾವು ಹೇಗಿದ್ವಿ, ನಾವು ಊರೊಳಗೆ ಬರಬೇಕಾಗಿತ್ತೋ ಇಲ್ಲೋ ಅನ್ನುವಂಥ.
ಅಂತ ಎಲ್ಲ ವಿಚಾರಗಳನ್ನು ತಾವೆಲ್ಲ ಅರ್ಥಕೊಳ್ಬೇಕಾಗಿದೆ ಬಂಧುಗಳೇ. ಕಟ್ಟ ಕಡೆಯ ತುದಿಯಲ್ಲಿರ್ತಕ್ಕಂಥ ಈ ಸಮಾಜವನ್ನ, ಊರ ಹೊರಗೆ ಇರ್ತಕ್ಕಂಥ ಈ ಸಮಾಜವನ್ನ ಮುಂಚೂಣಿಯಲ್ಲಿ ತಂದು ಈ ವೇದಿಕೆ ಮೇಲೆ ಆಸೀನರಾಗಲಿಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥವ್ರು ಬೇರೆ ಯಾರು ಅಲ್ಲ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅನ್ನೋದನ್ನ ತಾವು ಮರಿಬೇಕಾಗಿದೆ ಬಂಧುಗಳೇ. ನೋಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಜೀವನವನ್ನೇ ಈ ಸಮಾಜಕ್ಕಾಗಿ, ತಮ್ಮ ಜೀವನವನ್ನೇ ಈ ಸಮಾಜಕ್ಕಾಗಿ ತ್ಯಾಗ ಮಾಡಿ, ತನ್ನ ಕುಟುಂಬವನ್ನೇ ತ್ಯಾಗ ಮಾಡಿ, ತನ್ನ ಜೀವನವನ್ನೇ ಈ ಸಮಾಜಕ್ಕಾಗಿ ಹಗಲಿರುಳು ಶ್ರಮಿಸಿ ನಮಗೆ ನ್ಯಾಯ ಕೊಟ್ಟಿರ್ತಕ್ಕಂಥ ಏಕೈಕ ವ್ಯಕ್ತಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವತ್ತಿನ ದಿವಸ ಈ ಭಾರತ ದೇಶದಲ್ಲಿ ಅವರೇನಾದರೂ ಶಿಕ್ಷಣವನ್ನು ಕಲೀಲಿಲ್ಲ ಅಂದಿದ್ರೆ ನಾವ್ಯಾರೂ ಇವತ್ತು ಈ ಮಟ್ಟದಲ್ಲಿ ಬರ್ತಿರ್ಲಿಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶ ವಿದೇಶಗಳನ್ನು ಸುತ್ತಿ ತಮ್ಮ ಪದವಿಯನ್ನು ಪಡೆದುಕೊಂಡು ಇವತ್ತು ಶಿಕ್ಷಣವಂತರಾಗಿ ಈ ದೇಶಕ್ಕೆ ಒಂದು ಅದ್ಭುತವಾದಂತಹ ಸಂವಿಧಾನವನ್ನು ಕೊಡುವುದರ ಮುಖಾಂತರ ನಮಗೆ ಬದುಕಲಿಕ್ಕೆ ಹಕ್ಕನ್ನು ಕೊಟ್ಟಿರ್ತಕ್ಕಂಥ ಏಕೈಕ ನಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂತ ಒಬ್ಬ ನಾಯಕನ ಹೆಸರಿನಲ್ಲಿ ಇವತ್ತು ನಾವು ಸಂಘಟನೆಯನ್ನು ಮಾಡ್ತಾ ಇದ್ದೇವೆ ಅಂದರೆ ಅವರ ಪಾದದ ಧೂಳಿಗೂ ನಾವು ಸಮಾನರಲ್ಲದ ನಾವು ಇವತ್ತು ಅವರಿಗೆ ಎಷ್ಟು ಕೃತಜ್ಞತೆಗಳನ್ನು ಹೇಳಿದ್ರು ಕೂಡ ಅದು ಕಡಿಮೆನೇ ಅಂತ ನಾನು ಭಾವಿಸ್ತಾ ಇದ್ದೇನೆ ಬಂಧುಗಳೇ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಮಾದರಿಯ ನಾಯಕರಾದರು. ಇವತ್ತು ಈ ವೇದಿಕೆ ಮೇಲೆ ನಾವೆಲ್ಲ ಕುಳಿತಿದ್ದೀವಿ, ನಾವೆಲ್ಲ ಕುಳಿತಾ ಇದ್ದೀವಿ ಅಂದರೆ ಅದಕ್ಕೆ ಕಾರಣ ಬಾಬಾ ಸಾಹೇಬರು. ನೋಡಿ ಬಂಧುಗಳೇ, ತಮಗೆಲ್ಲ ಒಂದು ಕಿವಿ ಮಾತು, ಇಲ್ಲಿ ಬಂದಿರತಕ್ಕಂಥ ಎಲ್ಲ ತಾಯಂದಿರು, ಅಣ್ಣ ತಮ್ಮಂದಿರು, ತಂದೆ ತಾಯಿಗಳೆಲ್ಲರೂ ಏನಿದಾರಲ್ಲ, ನಿಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು. ಶಿಕ್ಷಣ ಇಲ್ಲ ಅಂತಂದ್ರೆ ಯಾರು ಇವತ್ತು ಈ ಮಟ್ಟದಲ್ಲಿ ಈ ವೇದಿಕೆ ಮೇಲೆ ಕುಂದ್ರಕ್ಕೆ ಆಗೋದಿಲ್ಲ. ಅದಕ್ಕಾಗಿ ತಾವೆಲ್ಲ ತಮ್ಮ ಮಕ್ಕಳಿಗೆ ವಿದ್ಯಾವಂತರನ್ನಾಗಿ ಮಾಡಬೇಕು, ಶಿಕ್ಷಣವಂತರನ್ನಾಗಿ ಮಾಡಬೇಕು. ಅಂದಾಗ ಮಾತ್ರ ನಾವು ಈ ವೇದಿಕೆ ಮೇಲೆ ಹೇಗೆ ಕುಳಿತಿದ್ದೇವೋ ಹಾಗೆ ಮುಂಚೂಣಿಯ ನಾಯಕರಾಗಲಿಕ್ಕೆ ಸಾಧ್ಯ ಇದೆ ಅನ್ನೋಂಥ ಮಾತನ್ನ ಈ ವೇದಿಕೆ ಮುಖಾಂತರ ತಮಗೆ ಹೇಳಲು ಬಯಸ್ತಾ ಇದ್ದೇನೆ ಬಂಧುಗಳೇ. ತಮ್ಮಲ್ಲಿ ಮತ್ತೊಂದು ವಿನಂತಿ, ಸಂಘಟನೆಯನ್ನು ಕಟ್ಟುವಂತ ಇವತ್ತೇನಾಗ್ತಾ ಅನೇಕ ಕಣ್ಣುಗಳು ನಮ್ಮ ಮೇಲೆ ಬೀಳ್ತಾ ಇದೆ, ಅನೇಕ ಕಾಣದ ಕೈಗಳು ನಮ್ಮನ್ನ ಕೆಲಸ ಮಾಡ್ತಾ ಇದ್ದಾವೆ. ಏನಪ್ಪಾ ಅಂತಂದ್ರೆ ಯಾವತ್ತು ನಾವು ಸಂಘಟನೆಯಲ್ಲಿ ಬೆಳೀತಾ ಹೋಗ್ತೇವೋ ಅಷ್ಟು ಕೆಟ್ಟ ಕಣ್ಣುಗಳು ಕೂಡ ನಮ್ಮ ಮೇಲೆ ಬೆಳೀತಾ ಬರ್ತದೆ. ಅಂದ್ರೆ ಅದರ ಅರ್ಥ, ನಾವು ಸಂಘಟನೆಯನ್ನು ಕಟ್ಟಬೇಕಾದ್ರೆ ಅನೇಕ ಇಲಾಖೆಗಳು ನಮ್ಮ ಮೇಲೆ ಕಣ್ಣನ್ನು ಹಾಕ್ತವೆ, ಪೊಲೀಸ್ ಇಲಾಖೆಗಳು ನಮ್ಮ ಮೇಲೆ ಕಣ್ಣನ್ನು ಹಾಕ್ತದೆ, ಬೇರೆ ಬೇರೆ ಇಲಾಖೆಗಳು ಕೂಡ ನಮ್ಮನ್ನು ಈ ಸಂಘಟನೆ ಕಾರ್ಯ ಏನು ಮಾಡ್ತಾ ಇದ್ದಾರೆ, ಹೇಗೆ ಮಾಡ್ತಾ ಇದ್ದಾರೆ, ಇದರ ಇವರ ಹಿಂದೆ ಏನಿದೆ, ಈ ಎಲ್ಲವನ್ನು ಆಲೋಚನೆ ಮಾಡ್ತಕ್ಕಂಥ ಅಧಿಕಾರಿಗಳು ನಮ್ಮ ಬೆನ್ನಿಗಿದ್ದಾರೆ.
ಅದರ ಅರ್ಥ ನಾವೆಲ್ಲರೂ ಒಳ್ಳೆಯ ನಡತೆಯಿಂದ ಬಾಬಾ ಸಾಹೇಬರ ಸಿದ್ಧಾಂತದಡಿಯಲ್ಲಿ, ಬುದ್ಧನ ತತ್ವ ಸಿದ್ಧಾಂತದಲ್ಲಿ, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ತತ್ವ ಸಿದ್ಧಾಂತದಲ್ಲಿ ನಾವು ಯಾವತ್ತೂ ಈ ಸಂಘಟನೆಯನ್ನು ನಡೆಸ್ತೇವೆ ಅಲ್ಲಿವರೆಗೆ ನಮಗೆ ಯಾವತ್ತೂ ಸೋಲಿಲ್ಲ, ನೂರಕ್ಕೆ ನೂರು ಜಯ ಅನ್ನೋದನ್ನು ತಾವೆಲ್ಲರೂ ಮರಿಬೇಕಾಗಿಲ್ಲ. ಬಂಧುಗಳೇ, ತಮ್ಮಲ್ಲಿ ನಾವು ವಿನಂತಿ ಮಾಡ್ತಾ ಇದ್ದೇನೆ. ನೋಡಿ, ಅಂಬೇಡ್ಕರ್ ಅವರ ಒಂದು ಮಾತು ಹೇಳ್ತಾರೆ, ನಾವು ಸಂಘಟನೆಕಾರರು ಹೇಗಿರ್ಬೇಕಂತಂದ್ರೆ, ಹರಿಯುವ ನೀರಿಗೆ ಕೊಚ್ಚಿ ಹೋಗುವ ಮಣ್ಣು ನೀವಾಗದೆ, ಹರಿಯುವ ನೀರಿಗೆ ಕೊಚ್ಚಿ ಹೋಗುವ ಮಣ್ಣು ನೀವಾಗದೆ, ಹರಿಯುವ ನೀರಿನ ದಿಕ್ಕನ್ನೇ ಬದಲಾಯಿಸುವ ಬಂಡೆಗಲ್ಲು ನೀವಾಗಿರಿ ಅನ್ನೋಂಥ ಮಾತನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಅದರ ಅರ್ಥ, ನಾವು ಸಂಘಟನೆಕಾರರಾಗಿರ್ತಕ್ಕಂಥವ್ರು ಎಲ್ಲರೂ ಯಾವುದೇ ಒಂದು ಹರಿಯ ಬಂದಿರತಕ್ಕಂಥ ದೌರ್ಜನ್ಯಗಳಿಗೆ, ಅತ್ಯಾಚಾರಗಳಿಗೆ, ಮತ್ತೊಂದು ಯಾವುದೇ ಒಂದು ನಮಗೆ ಅನ್ಯಾಯ ಆಗ್ತಕ್ಕಂಥ ಏನಿದೆ ಅವೆಲ್ಲದಕ್ಕೂ ನಾವು ಎದೆಗೊಟ್ಟು ನಿಂತು ಅದಕ್ಕೆ ಬಂಡೆಗಳಾಗಿ ನಿಂತಾಗ ಮಾತ್ರ ಆ ಒಂದು ಎಲ್ಲ ಬಂದಿರತಕ್ಕಂಥ ಸಮಸ್ಯೆಗಳು ಪರಿಹಾರ ಆಗ್ತವೆ. ನಾವು.